ರಾಘವೇಂದ್ರ ಸ್ವಾಮಿ ಭಕ್ತರೇ, ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿಯ ಅನೇಕ ಪವಾಡಗಳನ್ನ ನೀವು ಕೇಳಿರ್ತೀರಾ. ಇಂದು ನಾನು ಹೇಳಲಿರುವ ಕಥೆಯನ್ನ ನೀವು ಕೇಳಿದರೆ ನಿಮಗೆ ರಾಯರ ಮೇಲಿನ ಭಕ್ತಿ ಇನ್ನೂ ಹೆಚ್ಚಾಗುತ್ತದೆ.
ಮಂಟ್ಯಾಳ ಅಂತ ಒಂದು ಗ್ರಾಮ. ಆ ಗ್ರಾಮದ ಹತ್ತಿರ ಶ್ರೀನಿವಾಸ ಅಂತ ಒಬ್ಬ ವ್ಯಾಪಾರಿ ಇದ್ದ.
ಹ್ಮ್
ವ್ಯಾಪಾರದಲ್ಲಿ ಬಹಳ ಬುದ್ಧಿವಂತ, ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡಿದ್ದ, ಶ್ರೀಮಂತನೇ ಆಗಿದ್ದ. ಆದರೆ ಅವನಲ್ಲಿ ಒಂದು ನಿರಂತರವಾದ ಕೊರಗು, ಒಂದು ಭಯ ಇತ್ತು.
ಏನು ಭಯ ಅದು?
ತನ್ನ ಸಂಪತ್ತು ಎಷ್ಟೇ ಗಳಿಸಿದ್ರೂ ಇದನ್ನು ಯಾರಾದರೂ ದೋಚ್ಕೊಂಡ್ಬಿಡ್ತಾರೇನೋ, ಕಳ್ಳರು ಬಂದು ಎಲ್ಲ ಕಸಿದ್ಕೊಡ್ತಾರೇನೋ ಅಂತ ಸದಾ ಆತಂಕದಲ್ಲೇ ಇರ್ತಿದ್ನಂತೆ. ಹೌದು.
ಶ್ರೀನಿವಾಸನಿಗೆ ದೂರದ ಒಂದು ಪಟ್ಟಣಕ್ಕೆ ಒಂದು ದೊಡ್ಡ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುವ ಅವಕಾಶ ಬರುತ್ತೆ.
ಓ, ದೊಡ್ಡ ಅವಕಾಶ.
ಹೌದು, ಆದ್ರೆ ಸಮಸ್ಯೆ ಏನು ಅಂದ್ರೆ ಅದಕ್ಕೆ ಬೇಕಾದ ಬಹಳ ದೊಡ್ಡ ಮೊತ್ತದ ಹಣವನ್ನ ತಾನೇ ತೆಗೆದುಕೊಂಡು ಹೋಗ್ಬೇಕಿತ್ತು.
ಅಯ್ಯೋ,
ಅದು ಕೂಡ ಆ ಕಾಲದಲ್ಲಿ ಪ್ರಯಾಣ ಅಷ್ಟು ಸುರಕ್ಷಿತವಾಗಿರ್ಲಿಲ್ಲ. ಅದರಲ್ಲೂ ಅವನು ಹೋಗ್ಬೇಕಾಗಿದ್ದು ಕಳ್ಳಕಾಕರ ಹಾವಳಿ ಜಾಸ್ತಿ ಇದೆ ಅಂತ ಹೆಸರಾಗಿದ್ದ ಒಂದು ಕಾಡಿನ ದಾರಿಯಲ್ಲಿ.
ರಾತ್ರಿ ಹೊತ್ತಲ್ಲೇ?
ಹೌದು, ರಾತ್ರಿ ಸಮಯದಲ್ಲಿ, ಅದು ಎತ್ತಿನ ಗಾಡಿಯಲ್ಲಿ.
ಕೇಳೋದಕ್ಕೆ ಭಯ ಆಗತ್ತೆ.
ಆಗ ಶ್ರೀನಿವಾಸನ ಮನಸ್ಥಿತಿ ಹೇಗಿತ್ತು ಅಂತ ಆಕರ ಚೆನ್ನಾಗಿ ಹೇಳುತ್ತೆ. ಒಂದ್ ಕಡೆ ಅಬ್ಬಾ ಎಷ್ಟು ದೊಡ್ಡ ಲಾಭ ಆಗ್ಬಹುದು ಅನ್ನೋ ಆಸೆ, ಇನ್ನೊಂದು ಕಡೆ ಅಯ್ಯೋ ಈ ಹಣದ ಜೊತೆ ನನ್ನ ಪ್ರಾಣಕ್ಕೂ ಏನಾದ್ರೂ ಅಪಾಯ ಆಗ್ಬಿಡುತ್ತಾ ಅನ್ನೋ ತೀವ್ರವಾದ ಭಯ.
ಹ್ಮ್ ಈ ಎರಡರ ನಡುವೆ ಸಿಕ್ಕಾಕೊಂಡಿದ್ದ.
ಹೌದು, ಹೋಗಲೇಬೇಕಾದ ಅನಿವಾರ್ಯತೆ ಬೇರೆ. ಅವನ ತೊಳಲಾಟ ಜೋರಾಗಿತ್ತು. ಆ
ಕತ್ತಲು ಕವಿದ ರಾತ್ರಿ, ಆಕಾಶದಲ್ಲಿ ಸ್ವಲ್ಪ ಮಸ್ಕಾದ ಬೆಳ್ದಿಂಗಳು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸುತ್ತಲೂ ನಿಶ್ಶಬ್ದ. ಆದರೆ ಆ ನಿಶ್ಶಬ್ದವೇ ಒಂಥರ ಭಯ ಹುಟ್ಟಿಸುವಂತಿತ್ತು.
ಹೌದು, ಕಾಡಿನ ದಾರಿ ಅಂದ್ಮೇಲೆ.
ಶ್ರೀನಿವಾಸ ಗಾಡಿಯಲ್ಲಿ ಕೂತು ಹೋಗ್ತಿದ್ದಂತೆ ಅವನ ಎದೆ ಬಡಿತ ಜೋರಾಗ್ತಿತ್ತು. ಭಯ, ಅಸಹಾಯಕತೆ ಎಲ್ಲವೂ ಹೆಚ್ಚಾಗ್ತಾನೇ ಇತ್ತು. ಆಗ ಅವನು ಮನಸ್ಸಿನಲ್ಲಿ ಒಂದು ಮೂಕ ಪ್ರಾರ್ಥನೆ ಮಾಡ್ಕೋತಾನಂತೆ.
ಏನು ಅಂತ?
ಸ್ವಾಮಿ ರಾಘವೇಂದ್ರ ಗುರುವೇ, ಎಲ್ಲಿಂದ್ಯಪ್ಪ ನೀನಿದ್ರೆ ನನ್ನನ್ನ ಈ ಕಷ್ಟದಿಂದ ಪಾರು ಮಾಡು. ಈ ಥರ ಹೀಗೆ ಅವನು ಮನಸ್ಸಿನಲ್ಲೇ ದೇವರನ್ನು ನೆನೆಸ್ಕೊಳ್ತಾ ಇದ್ದ ಹಾಗೇನೆ ಇದ್ದಕ್ಕಿದ್ದಂತೆ ಅದು ನಡೆದೋಯ್ತು.
ಏನಾಯ್ತು?
ಎಲ್ಲಿದ್ರೋ ಏನೋ ಗೊತ್ತಿಲ್ಲ, ಸುಮಾರು ಒಂದು ಹತ್ತು ಹದಿನೈದು ಜನ ಕಳ್ಳರು ದಷ್ಟಪುಷ್ಟವಾಗಿದ್ರು. ಕೈಯಲ್ಲಿ ಕತ್ತಿಗಳೆಲ್ಲ ಹಿಡ್ಕೊಂಡು ಒಮ್ಮೆಲೆ ಗಾಡಿ ಮುಂದೆ ಬಂದು ಅಡ್ಡಗಟ್ಬಿಟ್ರು.
ಅಬ್ಬಬ್ಬಾ.
ಹೇ, ಗಾಡಿಲಿರೋ ಹಣ ಎಲ್ಲ ಕೆಳಗಿಡು, ಜಾಸ್ತಿ ಮಾತಾಡಿದ್ರೆ ನಿನ್ ಕತೆ ಮುಗಿಸ್ತೀವಿ ಅಂತ ಜೋರಾಗಿ ಗದರಿಸಿದ್ರು.
ಶ್ರೀನಿವಾಸನ ಪಾಡು.
ಅವನಿಗೆ ಆ ಕ್ಷಣ ಪ್ರಜ್ಞೆನೇ ತಪ್ಪಿ ಹೋದಾಗಾಯ್ತಂತೆ. ಇಡೀ ಶರೀರ ಗಡಗಡ ಅಂತ ನಡುಗೋಕ್ ಶುರುವಾಯ್ತು. ಪ್ರಾಣ ಹೋಗೇ ಬಿಡ್ತು ಅನ್ಕೊಂಡ.
ಈಗ ಇಲ್ಲಿ ಕಥೆ ಒಂದು ಮುಖ್ಯವಾದ ತಿರುವು ಪಡೆಯುತ್ತೆ. ಆ ತೀವ್ರವಾದ ಪ್ರಾಣಭಯದಲ್ಲಿ ಬಹುಶಃ ಅವನಿಗೆ ಗೊತ್ತಿಲ್ಲದೆ ಹಾಗೇನೆ ಅವನ ಬಾಯಿಂದ ಒಂದು ಶಬ್ದ ತಾನಾಗಿಯೇ ಹೊರಬಂತು.
ಏನು?
ರಾಘವೇಂದ್ರ ಅಂತ.
ಓಹ್.
ಆ ಆಕಾರದ ಪ್ರಕಾರ ಇದು ಸುಮ್ಮನೆ ಒಂದು ಹೆಸರನ್ನ ಕೂಗಿದ್ದಲ್ಲ, ಅದು ಅವನ ಸಂಪೂರ್ಣ ಅಸಹಾಯಕ ಸ್ಥಿತಿಯಲ್ಲಿ ತನ್ನನ್ನ ಕಾಪಾಡೋಕಿರುವುದು ಒಬ್ಬನೇ ಅನ್ನೋ ನಂಬಿಕೆಯಿಂದ ಬಂದ ಒಂದು ಆರ್ತ ಧ್ವನಿ.
ಕಷ್ಟದ ಸಮಯದಲ್ಲಿ ಭಕ್ತರು ತಮ್ಮ ದೇವರನ್ನ ಪೂರ್ಣ ನಂಬಿಕೆಯಿಂದ ಕರೆದ್ರೆ ಅದಕ್ಕೊಂದು ವಿಶೇಷ ಶಕ್ತಿ ಇರುತ್ತೆ ಅಂತ ಆಕರ ಇಲ್ಲಿ ಸೂಚಿಸುತ್ತೆ.
ಆ ಶಕ್ತಿ ಖಂಡಿತ ಇತ್ತು ಅಂತ ಕಾಣುತ್ತೆ. ಯಾಕೆಂದ್ರೆ ಶ್ರೀನಿವಾಸ ರಾಘವೇಂದ್ರ ಅಂತ ಕೂಗಿದ ಮರುಕ್ಷಣವೇ ಆ ಕಳ್ಳರ ನಡವಳಿಕೆಯಲ್ಲಿ ಒಮ್ಮೆಲೆ ಬದಲಾವಣೆ ಆಯಿತು.
ಹೌದಾ? ಏನ್ ಮಾಡಿದ್ರು?
ಅವರು ಹಣ ಕಿತ್ಕೊಳ್ಳೋ ಬದಲು ಇದ್ದಕ್ಕಿದ್ದಂತೆ ಹೆದರಿ ಹಿಂದಕ್ಕೆ ಸರಿಯೋಕ್ ಶುರು ಮಾಡಿದ್ರು. ಅವರ ಮುಖದಲ್ಲಿ ಆಶ್ಚರ್ಯಕ್ಕಿಂತ ಜಾಸ್ತಿ ತೀವ್ರವಾದ ಭಯ ಕಾಣಿಸ್ತಿತ್ತಂತೆ.
ಭಯಾನ? ಯಾಕೆ?
ಒಬ್ಬ ಕಳ್ಳ ತನ್ನ ಜೊತೆಗಾರರಿಗೆ ನಡುಗುತ್ತಾ ಹೇಳಿದ್ನಂತೆ, ಅಯ್ಯಯ್ಯೋ, ಅಲ್ಲಿ ನೋಡಿ, ಯಾರೋ ಒಬ್ರು ದೊಡ್ಡ ಯತಿಗಳು ಅಂತ.
ಯತಿಗಳ?
ಹೌದು, ಒಬ್ಬ ತೇಜಸ್ವಿ ಸಂತ ಕೆಂಡದ ಹಾಗೆ ಉರಿಯೋ ಕಣ್ಣುಗಳಿಂದ ನಮ್ಮನ್ನೇ ನೋಡ್ತಾ ಇದ್ದಾರೆ, ಅವರ ಕೈಲಿ ಕಮಂಡಲಿದೆ ಅಂತ.
ಕಮಂಡಲ? ಓ, ಯತಿಗಳಿಟ್ಕೊಳ್ಳುವ ಪಾತ್ರೆ.
ಹಾ, ಅವರತ್ರ ಹೋಗೋಕೂ ಆಗ್ತಿಲ್ಲ ಅಂದನಂತೆ. ಇದನ್ನ ಕೇಳಿ ಇನ್ನೊಬ್ಬ ಕಳ್ಳನು ಹೌದು ಹೌದು ಅಂದ.
ಹೌದಾ? ಅವನಿಗೂ ಕಾಣಿಸ್ತಾ?
ಹೌದು, ನನಗೂ ಕಾಣ್ತಾ ಇದೆ, ಅವರ ಸುತ್ತ ಬೆಂಕಿ ಹೊತ್ಕೊಂಡು ಉರಿತಿರೋ ಹಾಗಿದೆ, ಅವರು ಖಂಡಿತ ಈ ಗಾಡಿಲಿರೋ ವ್ಯಕ್ತಿನ ರಕ್ಷಣೆ ಮಾಡ್ತಿದ್ದಾರೆ ಅಂದ.
ಅಬ್ಬಾ!
ಇಲ್ಲಿಂತ್ರ ನಮಗೆ ಅಪಾಯ, ಓಡೋಗೋಣ ಬನ್ನಿ ಅಂತ ಕೂಗ್ದ. ಆಮೇಲೆ ಅವರೆಲ್ಲರೂ ಹೆದರಿ ಕಾಡಿನ ಕತ್ತಲಲ್ಲಿ ಓಡಿ ಹೋದ್ರು ಅಂತ ಆಕರ ಹೇಳುತ್ತೆ.
ಹ್ಮ್ ಇದು ಇದು ಬಹಳ ಆಶ್ಚರ್ಯಕರವಾದ ವಿಷಯ. ಅಂದ್ರೆ ಕಳ್ಳರಿಗೆ ಒಬ್ಬ ಯತಿ, ಕಮಂಡಲ, ಬೆಂಕಿಯ ಪ್ರಭಾವಳಿ ಎಲ್ಲ ಕಾಣಿಸ್ತು.
ಹೌದು,
ಆದ್ರೆ ಈ ಘಟನೆಗೆಲ್ಲ ಕಾರಣವಾದ ರಕ್ಷಣೆ ಪಡೆದ ಶ್ರೀನಿವಾಸನಿಗೆ
ಅದೇ ವಿಚಿತ್ರ. ಅವನಿಗೆ ಆ ಯತಿಯೂ ಕಾಣ್ಲಿಲ್ಲ, ಬೆಂಕಿಯೂ ಕಾಣ್ಲಿಲ್ಲ, ಏನೂ ಕಾಣ್ಲಿಲ್ಲ.
ಏನು ಕಾಣ್ಲಿಲ್ವಾ?
ಇಲ್ಲ, ಅವನಿಗೆ ಕಂಡಿದ್ದು ಹೆದರ್ಕೊಂಡು ಓಡಿ ಹೋಗ್ತಾ ಇರೋ ಕಳ್ಳರು ಮಾತ್ರ.
ಹ್ಮ್
ಅವನಿಗೊಂಥರ ಆಶ್ಚರ್ಯ ಆಯ್ತು.
ಹ್ಮ್
ಆದ್ರೆ ತಕ್ಷಣ ಅವನಿಗೆ ಅರ್ಥ ಆಯ್ತು, ನಾನು ನೆನೆಸ್ಕೊಂಡ ರಾಘವೇಂದ್ರ ಸ್ವಾಮಿಗಳೇ ಬೇರೆ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡಿದ್ದಾರೆ ಅಂತ ಅವನಿಗೆ ಅರಿವಾಯ್ತು.
ಅಂದ್ರೆ ದೈವಿಕ ಸಹಾಯ ಅನ್ನೋದು ಅನುಭವಿಸಿದವನ ಕಣ್ಣಿಗೆ ಕಾಣಲೇಬೇಕು ಅಂತೇನಿಲ್ಲ.
ಹ್ಮ್ ಸರಿ.
ಕಳ್ಳರನ್ನ ಓಡಿಸೋಕೆ ಅದೃಶ್ಯ ಬೇಕಿತ್ತು, ಅದಕ್ಕೆ ಅವ್ರಿಗೆ ಕಾಣಿಸ್ತು. ಶ್ರೀನಿವಾಸ್ನಿಗ್ ಬೇಕಾಗಿದ್ದು ರಕ್ಷಣೆ.
ಅವನ ನಂಬಿಕೆಗೆ ಉತ್ತರ ಸಿಕ್ತು.
ಹೌದು, ಅವನಿಗೆ ದರ್ಶನಕ್ಕಿಂತ ರಕ್ಷಣೆಯ ಅನುಭವವೇ ಮುಖ್ಯವಾಗಿತ್ತು. ಇಲ್ಲಿ ನಂಬಿಕೆಯ ಶಕ್ತಿಯೇ ದೊಡ್ಡದು ಅನ್ನೋ ಹಾಗೆ ಆಕರ ತೋರ್ಸುತ್ತೆ. ಕಣ್ಣಿಗೆ ಕಾಣದಿದ್ರೂ ಸಹಾಯ ನಿಜವಾಗಿತ್ತು ಅನ್ನೋ ದೃಢ ನಂಬಿಕೆ ಅವನಲ್ಲಿ ಬಂತು.
ಆ ನಂಬಿಕೆ ಕೇವಲ ಅವನ ಮನಸ್ಸಲ್ಲಿ ಉಳಿಯಲಿಲ್ಲ, ಅದಕ್ಕೊಂದು ಹೇಗೇಳೋದು ಭೌತಿಕವಾದ ಸಾಕ್ಷಿ ಕೂಡ ಸಿಕ್ತು ಅಂತ ಆಕರ ಹೇಳುತ್ತೆ.
ಹೌದಾ? ಅದೇಗೆ?
ಮರುದಿನ ಶ್ರೀನಿವಾಸ ತನ್ನ ವ್ಯಾಪಾರ ಮುಗಿಸ್ಕೊಂಡು ಸುರಕ್ಷಿತವಾಗಿ ಊರಿಗೆ ವಾಪಸ್ ಬಂದ. ಬಂದವನೇ ಮೊದಲು ಹೋಗಿದ್ದು ಮಂಟ್ಯಾಳದಲ್ಲಿರೋ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ.
ಹ್ಮ್ ಕೃತಜ್ಞತೆ ಸಲ್ಲಿಸೋಕೆ.
ಹೌದು, ಅಲ್ಲಿ ಗರ್ಭಗುಡಿಯಲ್ಲಿರೋ ಸ್ವಾಮಿಗಳ ವಿಗ್ರಹದ ಮುಂದೆ ನಿಂತ್ಕೊಂಡು ಹಿಂದಿನ ರಾತ್ರಿ ನಡೆದದ್ದೆಲ್ಲ ನೆನೆಸ್ಕೊಂಡು ಕಣ್ಣೀರಾಕಿದ್ದ, ಧನ್ಯವಾದ ಹೇಳ್ದ. ಹಾಗೆ ಭಾವಪರವಶನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾಗ ಅವನ ಕಣ್ಣು ವಿಗ್ರಹದ ಮೇಲೆ ಹೋಯಿತು.
ಆಗ
ಆಗ ಒಂದು ಆಶ್ಚರ್ಯಕರವಾದ, ನಂಬೋಕಾಗದ ದೃಶ್ಯ ಕಂಡಿತು.
ಏನು?
ಸ್ವಾಮಿಗಳ ವಿಗ್ರಹದ ಎಡಗೈಯಲ್ಲಿ ಹಿಡಿದಿರೋ ಕಮಂಡಲ ಇದೆಯಲ್ಲ, ಅದರ ಹೊರಗಡೆ ಸ್ವಲ್ಪ ಹಸಿ ಮಣ್ಣು ಅಂಟ್ಕೊಂಡಿತ್ತು.
ಮಣ್ಣ?
ಹೌದು. ಅಷ್ಟೇ ಅಲ್ಲ, ವಿಗ್ರಹದ ಪಾದಗಳ ಹತ್ತಿರ ಕೂಡ ಸ್ವಲ್ಪ ಹುಲ್ಲಿನ ಕಡ್ಡಿಗಳು, ಒದ್ದೆ ಮಣ್ಣು ಅಂಟ್ಕೊಂಡಿರೋದು ಕ್ಲೀನಾಗಿ ಕಾಣಿಸ್ತಿತ್ತು.
ಇದನ್ನ ನೋಡಿ ಶ್ರೀನಿವಾಸನ್ಗೆ
ಅವನಿಗೆ ಎಲ್ಲವೂ ಅರ್ಥ ಆಗ್ಬಿಡ್ತು. ಅವನ ದುಃಖ, ಭಯ, ಆಶ್ಚರ್ಯ, ಕೃತಜ್ಞತೆ ಎಲ್ಲ ಸೇರಿ ಒಮ್ಮೆಲೆ ಕಣ್ಣೀರು ಉಕ್ಕಿ ಬಂತು. ಜೋರಾಗಿ ಹೇಳ್ತಾ ಹೇಳ್ದಂತೆ, ಸ್ವಾಮಿ ರಾಘವೇಂದ್ರ ಪ್ರಭುವೇ, ನಿನ್ನೆ ರಾತ್ರಿ ಆ ಕಾಡಿನ ದಾರಿಯಲ್ಲಿದ್ದ ಮಣ್ಣು, ಅಲ್ಲಿನ ಹುಲ್ಲು, ಇದೆಲ್ಲ ಇವತ್ತು ನಿನ್ನ ಕಮಂಡಲಕ್ಕೆ, ನಿನ್ನ ಪಾದಕ್ಕೆ ಹೇಗ್ ಬಂತು?
ಹ್ಮ್
ಅಂದ್ರೆ ನಿಜವಾಗ್ಲೂ ನೀನೇ ನಿನ್ನೆ ರಾತ್ರಿ ನನ್ನನ್ನು ಕಾಪಾಡೋಕೆ ಆ ಕಾಡಿಗೆ ಬಂದಿದ್ಯಾ? ನನ್ನಂತ ಪಾಮರನನ್ನು ಕಾಯಲು ನೀನೇ ಬಂದಿಯಾ ತಂದೆ ಅಂತ ಅಳ್ತಾ ಹೇಳ್ದ. ಈ ಭೌತಿಕ ಸಾಕ್ಷಿಗಳು ಅವನ ನಂಬಿಕೆಯನ್ನ ನೂರು ಪಟ್ಟು ಹೆಚ್ಚು ಮಾಡಿದವು. ಅವನ ಅನುಭವ ನಿಜ ಅಂತ ದೃಢಪಡಿಸಿದವು.
ಇದು ಕಥೆಯ ಬಹಳ ಮುಖ್ಯವಾದ ಭಾಗ. ಯಾಕೆಂದ್ರ ಇದು ಕೇವಲ ಒಂದು ಪವಾಡವಾಗಿ ಮುಗಿಯಲಿಲ್ಲ. ಈ ಘಟನೆ ಶ್ರೀನಿವಾಸನ ಜೀವನದ ದಿಕ್ಕನ್ನೇ ಬದಲಾಯಿಸಿತು ಅಂತ ಆಕರ ಸ್ಪಷ್ಟವಾಗಿ ಹೇಳುತ್ತೆ.
ಹೌದು, ಅದು ನಿಜಕ್ಕೂ ಗಮನಾರ್ಹ.
ಈ ಘಟನೆ ನಡೆಯೋ ಮೊದಲು ಅವನು ಶ್ರೀಮಂತನಾಗಿದ್ರು ಸದಾ ಭಯ, ಆತಂಕ, ಬಹುಶಃ ಹಣದ ಮೇಲೆ ಅತಿಯಾದ ಮೋಹದಲ್ಲಿದ್ದ.
ಹ್ಮ್
ಆದರೆ ಆ ರಾತ್ರಿಯ ಅನುಭವ, ಆ ದೈವಿಕ ರಕ್ಷಣೆಯ ಸಾಕ್ಷ್ಯ ಅವನನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ತು. ಅವನಲ್ಲಿ ಹಣದ ಮೇಲಿನ ವ್ಯಾಮೋಹ, ಪ್ರಾಣ ಭಯ ಎಲ್ಲ ಕಡಿಮೆಯಾಗಿ ಆ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೇಲೆ ಅಪಾರವಾದ ಭಕ್ತಿ, ಶ್ರದ್ಧೆ ಬೆಳೆಯಿತು. ಅವನು ದಾನ ಧರ್ಮ ಮಾಡೋಕೆ ಶುರು ಮಾಡ್ದ. ತನ್ನ ಸಂಪತ್ತಿನ ಭಾಗವನ್ನ ಒಳ್ಳೆಯ ಕೆಲಸಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ ಕೊಡೋಕೆ ಶುರು ಮಾಡ್ದ.
ಆಹಾ
ಅವನಿಗೆ ಹಣಕ್ಕಿಂತ ದೊಡ್ಡ ನಿಜವಾದ ಸಂಪತ್ತು ಅಂದ್ರೆ ಅದು ಗುರುರಾಯರ ಮೇಲಿನ ಭಕ್ತಿಯೇ ಆಯಿತು. ಬಹುಶಃ ಇದೇ ಈ ಕಥೆಯ ನೀತಿ ಸಾರಾಂಶ.
ಹೌದು, ಮತ್ತೆ ಈ ಕಥೆ ಸುಮ್ಮನೆ ಪುಸ್ತಕದಲ್ಲಿ ಉಳಿದಿಲ್ಲ ಅಲ್ವಾ?
ಇಲ್ಲ, ಖಂಡಿತ ಇಲ್ಲ.
ಇವತ್ತಿಗೂ ಕೂಡ ಮಂಟ್ಯಾಳ ಮಠದ ಪರಂಪರೆಯಲ್ಲಿ ಅಲ್ಲಿನ ಹಿರಿಯರು, ಆ ಭಾಗದ ಜನರು ಈ ಕಥೆಯನ್ನ ಬಹಳ ಶ್ರದ್ಧೆಯಿಂದ ನೆನಪಿಸ್ಕೊಳ್ತಾರೆ, ಮುಂದಿನ ಪೀಳಿಗೆಗೂ ಹೇಳ್ತಾ ಬಂದಿದ್ದಾರೆ ಅಂತ ಮೂಲದಲ್ಲಿ ಉಲ್ಲೇಖ ಇದೆ.